ಸ್ಥಳ ಧರ್ಮಯುದ್ಧ, ಧರ್ಮಸ್ಥಳದಲ್ಲಿ ಏನೆಲ್ಲ ಇವತ್ತಿನ ದಿವಸ ಬೆಳವಣಿಗೆಗಳು ಆಗ್ತಾ ಇದೆ, ಇದನ್ನೆಲ್ಲ ನಾವೆಲ್ಲ ಗಮನಿಸ್ತಾ ಬಂದಿದ್ದೀವಿ. ಏನು ಎಸ್ ಐ ಟಿ ತನಿಖೆ ಕೊಟ್ಟಾದ್ಮೇಲೆ ಸರ್ಕಾರ S I T S I T ತನಿಖೆಯಲ್ಲಿ ವರದಿ ಬಂದಾದಮೇಲೆ ಅಲ್ಲಿ ಇರ್ತಕ್ಕಂಥ ಸತ್ಯಾಂಶಗಳನ್ನು ಹೊರಗೆ ಹಾಕಿದ ಮೇಲೆ ಶ್ರೀ ಕ್ಷೇತ್ರದ ಮೇಲೆ ಏನು ಆಪಾದನೆಯನ್ನು ಮಾಡಿದ್ರು, ಇದು ಎಲ್ಲ ಸುಳ್ಳು ಅಂತ ಗೊತ್ತಾದ ಮೇಲೆ ಯಾರು ಆಪಾದನೆಯನ್ನು ಮಾಡಿದ್ರು, ಆಪಾದನೆ ಮಾಡಿರ್ತಕ್ಕಂತಹ ಹಿಂದ್ಗಡೆ ಇರ್ತಕ್ಕಂಥ ಕೈವಾಡಗಳೇನು, ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇದನ್ನೆಲ್ಲ ಖಂಡಿತವಾಗೂ ಹೊರಗೆ ತರ್ತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು, ಘನವಿತ್ತ ಸರ್ಕಾರ ಮಾಡಲೇಬೇಕಾಗ್ತದೆ. ಯಾಕಂತೇಳಿದ್ರೆ ಇದು ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಚ್ಯುತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಹುನ್ನಾರ. ಯಾರು ಒಬ್ಬ ಸಮೀರ್ ಅನ್ನೋ ಅಯೋಗ್ಯ ಇವತ್ತಿನ ದಿವಸ ಒಂದು ಯೂಟ್ಯೂಬ್ನಲ್ಲಿ ಒಂದು ಕಟ್ಟು ಕಥೆಯನ್ನು ಮಾಡಿ ಅದಕ್ಕೊಂದು ರೂಪವನ್ನು ಕೊಟ್ಟು ಸೌಜನ್ಯ ಅನ್ನೋ ಒಂದು ಹೆಸರನ್ನ ಹೊರಗಡೆ ತಂದು ಇವತ್ತಿನ ದಿವಸ ಆ ಕ್ಷೇತ್ರಕ್ಕೆ ಒಂದು ಕಳಂಕವನ್ನು ತರ್ತಕ್ಕಂಥ ಕೆಲಸ ಮಾಡಿದ್ದ. ನಾವು ನೇರವಾಗಿ ಆ ಧರ್ಮದವ್ರನ್ನೇ ಕೇಳ್ತೀವಿ. ನಾವು ನಿಮ್ಮ ಧರ್ಮಕ್ಕೆ ಯಾವುದಾದ್ರೂ ಚ್ಯುತಿ ಬಂದಾಗ ಈ ಥರದ ಪ್ರಚಾರ ಅಲ್ಲ, ಒಂದು ಪೋಸ್ಟರ್ನೇ ಹಾಕಿದಾಗ ನೀವು ಯಾವ ರೀತಿಯಾಗಿ ರಿಯಾಕ್ಟ್ ಆಗಿದ್ರಿ ಅನ್ನೋದನ್ನು ಎಲ್ಲ ನನ್ನ ನಮ್ಮ ಜನಸಾಮಾನ್ಯರು, ನಮ್ಮ ಹಿಂದೂಗಳು ಗಮನಿಸಿದ್ದಾರೆ. ಆದರೆ ಇವತ್ತಿನ ದಿವಸ ನಿಮ್ಮ ಧರ್ಮದಲ್ಲೇ, ನಿಮ್ಮ ಮದರಸಗಳಲ್ಲೇ ಏನೆಲ್ಲ ಮಕ್ಕಳ ಮೇಲೆ ಒಂದು ಅನಾಚಾರಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಅದನ್ನು ಸರಿಪಡಿಸ್ಕೊಳ್ಳೋದು ಬಿಟ್ಟು ನೀವು ಅನ್ಯ ಧರ್ಮದ ಮೇಲೆ ನೀವು ಟಾರ್ಗೆಟ್ ಮಾಡಿ ಒಬ್ಬನ್ನ ಸಮೀರ್ ಅನ್ನೋ ಒಂದು ಆ್ಯಕ್ಟರ್ನ ಬಿಡ್ತಿರಲ್ಲ, ಅವನು ಮಾತು ಕಟ್ಕೊಂಡು ಈ ಲಜ್ಜೆಗೆಟ್ಟ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ತರಾತುರಿಯಲ್ಲಿ ಎಸ್ ಐ ಟಿಗೆ ಇದನ್ನು ಕೊಡ್ತದೆ. ಅವಶ್ಯಕತೆ ಏನಿತ್ತು? ನೀವು ತನಿಖೆಗೆ ಆದೇಶ ಮಾಡೋದಕ್ಕಿಂತ ಮುಂಚೆ ಅವನ್ನ ಒಂದು ಮಂಪರು ಪರೀಕ್ಷೆಗೆ ಒಳಪಡಿಸಿ ವಿಚಾರಣೆ ಮಾಡಿದ್ದಿದ್ರೆ ಮೊದಲೇ ಇದರ ವಿಚಾರ ಹೊರಗಡೆ ಬರ್ತಾ ಇತ್ತು, ಇಷ್ಟೆಲ್ಲ ಅನಾಹುತಗಳಾಗ್ತಾ ಇರಲಿಲ್ಲ. ಇದೆ ಹಾಗೆ ಹೋದ ಮೇಲೆ ಸುಮ್ಮನೆ ಕೂತ್ಕೊಳ್ಳೋ ಅಂಥ ಜಾಯಮಾನ ನಮ್ಮ ಹಿಂದೂಗಳದಲ್ಲ. ಇವತ್ತಿನ ದಿವಸ ನಮಗೆ ಯಾರು ತನಿಖಾ ಸಂಸ್ಥೆಗಳಿದೆ, ಆ ತನಿಖಾ ಸಂಸ್ಥೆಗಳು ನಿಮ್ಮ ಕೈಗೊಂಬೆ ಅಂತ ಆಟ ಆಡ್ತವೆ, ನಮ್ಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗ್ಬಿಟ್ಟು ಈ ತನಿಖೆಯನ್ನು ಎನ್ ಐ ಎಗೆ ಕೊಡಬೇಕು.
ಕೇಂದ್ರದಲ್ಲಿರ್ತಕ್ಕಂಥ ಎನ್ I A ಕೊಟ್ಟರೆ ಈ ಇರ್ತಕ್ಕಂಥ ಕೈವಾಡಗಳು ಯಾವುವು ಅನ್ನೋದನ್ನು ಹೊರಗೆ ತರ್ತಕ್ಕಂಥ ಕೆಲಸ ಮಾಡ್ತದೆ. ನಮ್ಮ ಧರ್ಮ, ಹಿಂದೂ ಧರ್ಮ, ಸನಾತನ ಧರ್ಮ, ದೇವಾಲಯಗಳನ್ನು ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರಿಗೆ ಸರಿಯಾದಂಥ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ಎಲ್ಲ ಐದು ತಾಲೂಕುಗಳು, ಐದು ಮಂಡಲಗಳಿಂದ ಈಗಾಗಲೇ ಕಾರ್ ರ್ಯಾಲಿ ಅಂಥೇಳಿ, ಧರ್ಮಸ್ಥಳ ಚಲೋ ಅಂಥೇಳಿ ಈಗಾಗಲೇ ಮುಗಿಸಿದ್ದೀವಿ. ಈಗ ಇನ್ನೂ ಒತ್ತಡವನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿಜೇಂದ್ರನವರ ಒಂದು ನೇತೃತ್ವದಲ್ಲಿ ಅವರ ಆದೇಶದ ಮೇರೆಗೆ ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಸೇವಾ ಸೌಧದಿಂದ ಹೊರಟು ನಾವು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಮಂಡಲದ ಹಿಂದೂ ಕಾರ್ಯಕರ್ತರು ಅಲ್ಲಿ ಬಂದು ಜಮಾವಣೆಗೊಂಡು ಅಲ್ಲಿಂದ ಒಟ್ಟಿಗೆ ನಾವು ಧರ್ಮ ಯುದ್ಧ ಅಂತ ಹೇಳಿ ಮತ್ತೊಮ್ಮೆ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಸೋಮವಾರ ಒಂದನೇ ತಾರೀಕು ಬೃಹತ್ ಸಮಾವೇಶ ಇದೆ. ಸುಮಾರು ಎರಡು ಎರಡೂವರೆ ಲಕ್ಷ ಹಿಂದೂ ಕಾರ್ಯಕರ್ತರು ಅವತ್ತಿನ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲ ಮೂಲಕ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಒಂದು ಎಚ್ಚರಿಕೆ ಅಂತಲೇ ನಾವು ಇದನ್ನು ಪರಿಗಣಿಸಿ ಎಲ್ಲರೂ ಸಹ ಈ ಒಂದು ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಬೇಕು. ಏನು ಈ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಅನಾಚಾರಗಳನ್ನು ಮಾಡ್ತಾ ಇದೆ, ಧರ್ಮಕ್ಕೆ ಕುತ್ತು ತರ್ತಕ್ಕಂಥ ಕೆಲಸ ಮಾಡ್ತಾ ಇದೆ, ಕೇವಲ ಮುಸಲ್ಮಾನರನ್ನ ಓಟಿನ ಬ್ಯಾಂಕ್ನಾಗಿ ಬಳಸ್ಕೊಂಡು ಅವ್ರನ್ನ ಟಿಶ್ಯೂ ಪೇಪರ್ ಥರನೇ ಇವ್ರು ಬಳಸ್ತಾರ, ನಮಗೆ ಗೊತ್ತಿದೆ. ಅವ್ರ ಕೆಲಸ ಆದಮೇಲೆ ಅವ್ರನ್ನ ಎತ್ತು ಬಿಸಾಕ್ತಾರೆ. ಆದರೆ ನಮ್ಮ ಧರ್ಮ ಅಂತ ಬಂದಾಗ ಎಲ್ಲರೂ ಸಹ ಯಾವ ಪಕ್ಷದವರನ್ನಾಗಿರಲಿ, ನಾವು ಧರ್ಮ ಅಂತ ಬಂದಾಗ ಒಂದಾಗಬೇಕು, ನಮ್ಮ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಹ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆಯನ್ನ ಮಾಡ್ಕೋತೀವಿ. ಅಲ್ಲಿ ಏನು ಸೌಜನ್ಯ ಅವರ ಒಂದು ಪ್ರಕರಣ ಬೆಳಕಿಗೆ ಬಂತು, ಮೊದಲು ನಾನು ಮೀಡಿಯಾಸ್ನಲ್ಲೂ ನೋಡಿದೆ, ಮೊದಲು ಕ ತನಿಖೆ ಚುರುಕು ಮಾಡಿ ಆ ಹೆಣ್ಣು ಮಗಳಿಗೆ ಇದಾಗಿದ್ರೆ ನಿಜಾನೇ ಅಂತಾದರೆ ಸತ್ಯಾಸತ್ಯಾಂಶತೆ ಹೊರಗಡೆ ಬರಲಿ ಅಂತೇಳಿ ಗೃಹ ಸಚ ಅಂದಿನ ಗೃಹ ಸಚಿವರಾಗಿರ್ತಕ್ಕಂಥ ಆರ್ ಅಶೋಕ್ ಅಣ್ಣ ಅವರಿಗೆ ನೇರವಾಗಿ ನಮ್ಮ ಯಾರು ಧರ್ಮಸ್ಥಳದ ಧರ್ಮಾಧಿಕಾರಿಗಳೇ ಕರೆ ಮಾಡಿ ಹೇಳಿರ್ತಕ್ಕಂಥದ್ದು ಉಂಟು. ಅಂದಿನಿಂದನೂ ಅವರು ತನಿಖೆಯನ್ನು ಮಾಡಿದ್ದಾರೆ, ಅವತ್ತೇ ಡಿಕ್ಲೇರ್ ಮಾಡಿದ್ದಾರೆ, ಆ ಥರದ ಪ್ರಕರಣ ಏನೂ ಇಲ್ಲ, ಏನ್ ಈ ಕಾಂಗ್ರೆಸ್ ಸರ್ಕಾರ ತರಾತುರಿಯಲ್ಲಿ ಮಾಡಿದ್ರಲ್ಲ, ಆ ತರದ ತರಾತುರಿಯ ನಿರ್ಧಾರವನ್ನ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ಬೇಕಾದ್ರೆ ತಗೊಳ್ಳಿಲ್ಲ. ಈಗೇನು ಇವರು ತರಾತುರಿಯಲ್ಲಿ ಕಾಂಗ್ರೆಸ್ ಸರ್ಕಾರ ತಗೊಂಡ್ರು ನಿರ್ಧಾರ, ಏನಾಯ್ತು ಇವತ್ತಿನ ದಿವಸ? ಅಲ್ಲಿ ಏನೂ ಇಲ್ಲ. ಇದನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ತಪ್ಪನ್ನು ಮಾಡಲಿಲ್ಲ. ಮೊದಲೇ ಸಂಬಂಧಪಟ್ಟವನ್ನ ಕರೆಸಿ ತನಿಖೆಯನ್ನ ಮಾಡಿ ಅವ್ರನ್ನ ವಿಚಾರಣೆ ಮಾಡಿದಾಗ ಅದು ಸುಳ್ಳು ಅಂತ ಗೊತ್ತಾದ ಮೇಲೆ ಅದು ಅಲ್ಲಿಗೆ ಡ್ರಾಪ್ ಆಗಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಆ ಧರ್ಮ, ಆ ಕ್ಷೇತ್ರಕ್ಕೆ ಕಳಂಕವನ್ನ ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ತನಿಖೆಯನ್ನು ಮಾಡಿದ್ರು. ಆದ್ರೂ ತನಿಖೆಯಿಂದ ಏನು ಗೊತ್ತಾಗ್ಲಿಲ್ಲ. ಇದನ್ನು ಬೇಕು ಅಂದ್ರೆ ಕ್ರಿಯೇಟ್ ಮಾಡ್ಬಿಡ್ತಾ ಇದ್ರು. ನಿಮ್ಮ ಮಾಧ್ಯಮ ಮಿತ್ರರು ಅವರ ಹಿಂದೆ ಬಿದ್ದು ಪ್ರತಿ ಕ್ಷಣ ಅವ್ರ ಹಿಂದೆ ಇರೋದ್ರಿಂದ ಅವರು ಎಲ್ಲೂ ಸಹ ಈ ಕೇಸ್ನ ಡೈವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಂಗಾಗ್ಬಿಟ್ಟು ಕಳ್ಳರು ಸಿಕ್ಕು ಬಿದ್ದಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ಏನು ಎಸ್ ಐ ಟಿ ತನಿಖೆಯಿಂದ ಸಾಧ್ಯ ಆಗ್ಲಿಲ್ಲ, ಅದನ್ನ ಎನ್ ಐ ಎ ತನಿಖೆ ಕೊಡಿ. ಯಾರೆಲ್ಲ ಇದರಲ್ಲಿ ಕೈವಾಡ ಇದೆ ಅವ್ರನ್ನ ಹೊರಗೆ ತಗೊಂಬರ್ಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಶ್ರೀ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಮುಂದುವರೆದ ಭಾಗವಾಗಿ ಚಾಮುಂಡೇಶ್ವರಿ ಬೆಟ್ಟಕ್ಕೂ ಬಂದಿದೆ, ನಾಳೆ ಇನ್ನೊಂದಕ್ಕೂ ಬರುತ್ತೆ. ಯಾವುದನ್ನೂ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಅವರು ಈಗ ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ಬಿಟ್ಟು. ಹೌದು ಸ್ವಾಮಿ, ನಮ್ಮ ಆಸ್ತಿ ಅಲ್ಲ, ಅದು ಎಲ್ರಿಗೂ ಆಸ್ತಿನೇ. ಅದು ನಮ್ಮ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ರಿಗೂ ಆಸ್ತಿನೇ, ನಾವು ಒಪ್ಕೊಂತೀವಿ. ಆದರೆ ನೀವು ನಿಮ್ಮ ಹೈಕಮಾಂಡ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಕನಕಪುರದಲ್ಲಿ ಒಂದು ಹಿಂದೂ ದೇವಸ್ಥಾನ ಇರ್ತಕ್ಕಂಥ ಒಂದು ಬೆಟ್ಟವನ್ನ ಕ್ರಿಶ್ಚಿಯನ್ ಬೆಟ್ಟವನ್ನಾಗಿ ಮಾಡ್ಲಿಕ್ಕೆ ಹೋದ್ರಲ್ಲ, ಅಲ್ಲಿ ವಿರೋಧ ವ್ಯಕ್ತ ಮಾಡಿದಾಗ ಆಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಿದ್ರಿಂದ ಅದು ನಮ್ಮ ಹಿಂದೂ ಸ್ಥ ಬೆಟ್ಟವಾಗಿ ಉಳಿಸ್ಕೊಂಡ್ವಿ. ಇಲ್ಲ ಅಂತ ಹೇಳಿದ್ರೆ ನೀನು ಸೋನಿಯಾ ಮೇಡಮ್ ಅವ್ರನ್ನ ಓಲೈಕೆ ಮಾಡ್ಲಿಕ್ಕೆ ಅದನ್ನ ಕ್ರಿಶ್ಚಿಯನ್ ಬೆಟ್ಟವಾಗಿ ಮಾಡ್ಬಿಡ್ತಾ ಇದ್ರಿ ನಿಮ್ಮ ಸರ್ಕಾರ ಏನಾದ್ರು ಆಗಿದ್ದಿದ್ರೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಆಸ್ಪದ ಕೊಡ್ಲಿಲ್ಲ. ಹಾಗಾಗಿ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀವಿ, ನಿಮ್ಮ ಕೈಲಿ ಆಗಲಿಲ್ಲ ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಎಸ್ ಐ ಟಿ ತನಿಖೆಯಲ್ಲಿರ್ತಕ್ಕಂಥದ್ದು ಎನ್ ಐ ಎ ತನಿಖೆ ಕೊಡಿ. ಯಾರು ಇದರಲ್ಲಿ ಕೈವಾಡ ಇದೆ ಅದನ್ನ ಹೊರಗೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಶಿಡ್ಲಘಟ್ಟದ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸೋಕಾಲ್ಡ್ ಕಾಂಗ್ರೆಸ್ ಮುಖಂಡರು ಒನ್ ಟೂ ತ್ರೀ ಫೋರ್ ಅವ್ರಿಗೂ ಹೇಳ್ತೀನಿ, ಧರ್ಮ ಅಂತ ಬಂದಾಗ ದಯಮಾಡಿ ಬೇರೆ ಫ್ರೋಪ್ ಮಾಡ್ತಕ್ಕಂಥವೆಲ್ಲ ಅವಶ್ಯಕತೆ ಇಲ್ಲ. ನಿಮ್ಮ ಬ್ರದರ್ಸ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಇಲ್ಲಿ ಏನಾದರೂ ರಾಜಕಾರಣ ಮಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಯೇ, ನಮ್ಮ ಹಿಂದೂಗಳೇ, ಹಿಂದೂಗಳು ಯಾರು ಹುಟ್ಟಿದ್ದಾರೆ, ಹಿಂದೂಗಳಿಗೆ ಯಾರು ಹುಟ್ಟಿದ್ದಾರೆ ಅವರೇ ನಿಮಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಪ್ರತಿಯೊಂದು ಮಂಡಲವಾರು ನಾವು ಅವ್ರಿಗೆ ಅಂಕಿ ಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ನಮ್ಮ ಚಿಂತಾಮಣಿಯಿಂದನೂ ಒಂದು ಹದಿನೈದು ಬಸ್ಸು, ಅಂದರೆ ಒಂದು ಬಸ್ನಲ್ಲಿ ಐವತ್ತೈದು ಜನ ಇರ್ತಾರೆ. ಬಾಗೇಪಲ್ಲಿ ನಮ್ಮ ಮುನ್ರಾಜಣ್ಣವರ ಒಂದು ನೇತೃತ್ವದಲ್ಲಿ ಅಲ್ಲಿ ಒಂದು ಹತ್ತರಿಂದ ಹದಿನೈದು ಬಸ್ಸು, ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ನಮ್ಮ ಕೆ ಸುಧಾಕರ್, ನಮ್ಮ ನಾಯಕರಾಗಿರ್ತಕ್ಕಂಥ ಕೆ ಸುಧಾಕರ್ ಅಣ್ಣವರು ಅಲ್ಲಿಂದನೂ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಸುಮಾರು ನಮ್ಮ ಬಾ ಗೌರಿಬಿದನೂರು ಅಲ್ಲೂ ಸಹ ಒಂದು ಸುಮಾರು ಐನೂರು ಸಂಖ್ಯೆಯ ಒಬ್ಬ ಭಕ್ತಾದಿಗಳು ಹೊರಡ್ತಕ್ಕಂಥ ಕೆಲಸ ಆಗ್ತದೆ. ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಒಟ್ಟಾರೆ ಸೇರಿದಾಗ ನಮಗೆ ಐದು ಮಂಡಲದಿಂದ ಸುಮಾರು ಮೂರು ಸಾವಿರದಿಂದ ಮೂರುವರೆ ಸಾವಿರ ಜನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಹೊರಡ್ತಕ್ಕಂಥ ಕೆಲಸ ಆಗ್ತದೆ. ಇದಕ್ಕೆಲ್ಲ ವ್ಯವಸ್ಥೆಗಳನ್ನ ಸಿಕಲ್ ರಾಮಚಂದ್ರಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಅವರಿಗೆ ಊಟದ ವ್ಯವಸ್ಥೆ ಎಲ್ಲಿ ಮಾಡಬೇಕು, ಅವರು ತಂಗ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು, ಇದರದ ಎಲ್ಲ ವ್ಯವಸ್ಥೆಯನ್ನ ನಾವು ಸುಮಾರು ಮೂರು ದಿನಗಳಿಂದ ಒಂದು ಪೂರ್ವಭಾವಿಯಾಗಿ ತಗೊಂಡು ಇವತ್ತಿನ ದಿವಸ ಈ ಕೆಲಸ ಮಾಡ್ತಾ ಇದೀವಿ. ಎಲ್ಲ ಹಿಂದೂ ಬಾಂಧವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ರಿಗೂ ಸ್ವಾಗತ ಮಾಡ್ತೀವಿ. ದಯಮಾಡಿ ಬನ್ನಿ, ಧರ್ಮೋತ್ಸವವನ್ನು ಉಳಿಸೋಣ, ಧರ್ಮವನ್ನು ಉಳಿಸೋಣ. ಮುಂದಿನ ಪೀಳಿಗೆಗೆ ನಮ್ಮ ಸನಾತನ ಧರ್ಮವನ್ನ ಇರ್ಲಿಕ್ಕೆ ಏನ್ ಮಾಡಬೇಕು ಅದನ್ನ ನಾವು ಮಾಡಲೇಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿ ಮಾಡ್ಕೊ. ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ಈ ರೀತಿಯ ಆಗಿರ್ತಕ್ಕಂಥ ಒಂದು ಜಾಗರಣೆ, ಜಾಗೃತೆ, ಒಂದು ಅವೇರ್ನೆಸ್ನ ಯಾರೂ ಸಹ ಮಾಡಿರಲಿಲ್ಲ. ಇವತ್ತಿನ ದಿವಸ ಸಿಕಲ್ ರಾಮಚಂದ್ರಗೌಡರು ಒಂದು ನಿಶ್ಚಯನ್ನ ಮಾಡಿದ್ದಾರೆ. ಎಲ್ರಿಗೂ ಸಹ ನಮ್ಮ ಹಿಂದುತ್ವ ಅನ್ನೋ ಒಂದು ಮನವರಿಕೆಯನ್ನ ಯಾರು ಮಲಗಿದಾರೋ ಅವ್ರನ್ನ ಎಬ್ಬಿಸ್ ಎಬ್ಬಿಸ್ಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಈ ಈ ಮುಂಚೆ ಏನ್ ಮಾಡ್ತಾ ಇದ್ರು, ಎಲ್ಲರೂ ಸಹ ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರವರ ಒಂದು ಬಕೆಟ್ ಹಿಡಿಯತಕ್ಕಂಥ ಒಂದು ರಾಜಕಾರಣವನ್ನ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ರು. ಯಾವ ಧರ್ಮದಲ್ಲಿ ನಾವು ಹುಟ್ಟಿದ್ದೀವಿ, ಯಾವ ಸನಾತನ ಧರ್ಮಕ್ಕೆ ನಾವು ಒಂದು ಗೌರವವನ್ನ ಕೊಡಬೇಕು ಅನ್ನೋ ಒಂದು ಪರಿಜ್ಞಾನವೂ ಸಹ ಇಲ್ಲದೆ ಇಷ್ಟು ದಿವಸ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕಾರಣಗಳು ನಡೆದಿದ್ದು. ಆದರೆ ಇವತ್ತಿನ ದಿವಸ ನಮ್ಮ ಭಾರತ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲಾದರೂ ಒಂದು ಸನಾತನ ಧರ್ಮ ಉಳಿದಿದೆ ಅಂತ ಹೇಳಿದ್ರೆ ಏಕೈಕ ರಾಷ್ಟ್ರ ನಮ್ಮ ಭಾರತ ದೇಶ. ಆ ಭಾರತದಲ್ಲೇ ಈ ಸನಾತನ ಧರ್ಮವನ್ನ ಉಳಿಸೋ ನಿಟ್ಟಿನಲ್ಲಿ ಅವರು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ವಿಜೇಂದ್ರಣ್ಣವರ ಒಂದು ನೇತೃತ್ವದಲ್ಲಿ ಎಲ್ಲ ನಮ್ಮ ಕರ್ನಾಟಕದ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಎಲ್ಲ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ನಡೀತದೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಸಹ ಸಿಕಲ್ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಧರ್ಮವನ್ನು ಉಳಿಸ್ತಕ್ಕಂಥ ಧರ್ಮ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸೋಕಾಲ್ಡ್ ರಾಜಕಾರಣಿಗಳು, ನಾಯಕರಿಗೆ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಹುಟ್ಟಿರೋದು ಹಿಂದುತ್ವದಲ್ಲಿ, ಹಿಂದೂಗಳಿಗೆ ಹುಟ್ಟಿರೋದು ನಾವು. ಆಗಿರಬೇಕಾದ್ರೆ ನಿಮ್ಮ ಮೇಲೆ ಮಾತನಾಡಬೇಕಾದ್ರೆ ಒಂದು ಪರಿಜ್ಞಾನವನ್ನು ಇಟ್ಕೊಳ್ಳಿ. ನೀವು ಓಟಿನ ರಾಜಕಾರಣ ಮಾಡಬೇಡ್ರಿ ಮಹಾರಾಯರೇ. ನಿಮಗೆ ಓಟಿನ ರಾಜಕಾರಣ ಮಾಡಬೇಕು ಅಂತೇಳಿದ್ರೆ ರಾಜಕಾರಣ ಬಂದಾಗ, ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ. ಅದನ್ನು ಬಿಟ್ಟು ಧರ್ಮ ಅಂತ ಬಂದಾಗ ಎಲ್ಲರೂ ಒಂದಾದ್ರೇ ನಿಮ್ಮ ಮಕ್ಕಳು ಸಹ ಉಳಿತಕ್ಕಂಥ ಕೆಲಸ ಆಗುತ್ತೆ. ನಮ್ಮ ಭಾರತದಲ್ಲಿ ನಮ್ಮ ಹಿಂದುತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ. ಏನು ನೀವು ಬಾನು ಮುಸ್ತಾಕ್ ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಅಲ್ಲಿ ಚಾಮುಂಡೇಶ್ವರಿಯಲ್ಲಿ ಪೂಜೆ ಮಾಡಿಸಿ ನಾವು ದಸರಾ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿಗೆ ನಿಮ್ಮ ಮನಸ್ಥಿತಿ ಗೊತ್ತಾಯ್ತು. ನೀವು ಯಾರನ್ನ ಓಲೈಸ್ತಾ ಇದ್ದೀರಿ, ಏನ ರಾಜಕಾರಣ ಮಾಡ್ತಾ ಇದೀರಿ ಅಂತೆಲ್ಲ ನಮಗೆಲ್ಲ ಗೊತ್ತಾಯ್ತು. ಹಂಗಾಗಿ ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಸೋಕಾಲ್ಡ್ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಿಂದೂಗಳೇ ಆಗಿದ್ದರೆ, ಒತ್ತಿ ಹೇಳ್ತಾ ಇದ್ದೀನಿ, ನೀವು ಹಿಂದೂಗಳೇ ಆಗಿದ್ದರೆ ಧರ್ಮ ಅಂತ ಬಂದಾಗ ಒಂದಾಗಿ. ಯಾರು ಧರ್ಮದ ಕುರಿತಾಗಿ ಸೀಕಲ್ ರಾಮಚಂದ್ರಗೌಡ ಹೇಳಿಕೆ ಕೊಟ್ಟಿದ್ದಾರೆ, ಹೌದು, ಇವತ್ತಿಗೂ ನಾವು ಅದು ಬದ್ಧರಾಗಿದ್ರಿ. ನಮ್ಮ ಹಿಂದೂಗಳು ಮಣ್ಣು ತಿಂತಾ ಇದೀರ ಅಂತ ಹೇಳಿರೋದು ನಿಜ ಇದೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರಲ್ಲ, ಈ ಸಮೀರ್ ಅನ್ನ ಒಬ್ಬ ಅಯೋಗ್ಯ ಮಾಡ್ತಾ ಇದಾನಲ್ಲ, ಯಾರು ಈ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ ಸಮೀರ್ ಕಾಲ್ ಕೆಳಗಡೆ ಹೋಗಿ ಬರ್ರಿ. ಈಗ ಸೀಕಲ್ ರಾಮಚಂದ್ರಗೌಡರು ಏನ್ ಹೇಳಿದ್ದಾರೆ? ಏನ್ ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಇಷ್ಟು ದಿನ ಏನು ಮಣ್ಣು ತಿಂತಾ ಇದ್ದೀರಾ? ಅವರ ಧರ್ಮದ ಬಗ್ಗೆ ಬಂದಾಗ ಅವ್ರಿಗೆ ರಕ್ತ ಕುದೀತದಲ್ವಾ? ರಕ್ತ ಕುದಿದಾಗ ಹೋಗ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ಗಳು ಸುಡ್ತೀರಲ್ವಾ? ಮೈಸೂರಿನಲ್ಲಿ ಸಂಘಟನೆ ನಿಮ್ಮ ಕಣ್ಮುಂದೆ ಅಲ್ವಾ? ನಮ್ ಕೆ ಜೆ ಡಿ ಜೆ ಹಳ್ಳಿದು ಏನಾಗಿದೆ ಅಂತ ಗೊತ್ತಿಲ್ವಾ ರೀ? ಪ್ರೆಸೆಂಟ್ ಎಮ್ ಎಲ್ ಎ ಮನೆ ಸುಡ್ತಾರಲ್ರಿ, ನಿಮಗೆ ಆ ಮಾತು ಹೇಳಲಿಕ್ಕೆ ಹೆಂಗ್ರೆ ಆಗುತ್ತೆ? ಹಿಂದೂಗಳಿಗೆ ಧಕ್ಕೆ ಬರ್ತಕ್ಕಂಥ ಮಾತನ್ನ ಸೀಕಲ್ ರಾಮಚಂದ್ರಗೌಡರು ಆಡಿಲ್ಲ. ಅವರಿಗೆ ಒಂದು ಜ್ಞಾನೋದಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಿಜ. ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸನ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರಗೌಡರು ಹೇಳಿದ್ದಾರೆ. ಇವತ್ತು ಆ ಇದಕ್ಕೆ ಬದ್ಧ ಪಕ್ಕ ಹಿಂದೂ ಆಗಿರ್ತಕ್ಕಂಥವನು, ಹಿಂದುತ್ವ ರಕ್ತದಲ್ಲಿ ಅಡಗಿರ್ತಕ್ಕಂಥವನು ಬಂದು ಹೇಳಿ, ನಮ್ಮನ್ನೇನಪ್ಪ ಮಣ್ಣು ತಿಂತಾ ಇದೀಯಾ ಅಂತ ಹೇಳಿ ಯಾರಾದ್ರೂ ಅಂದ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನೀನು ರಾಜಕಾರಣ ಮಾಡ್ಲಿಕ್ಕೆ ಹಿಂದೂಗಳಿಗೆ ಮಣ್ಣು ತಿಂತಾ ಇದಾರ ಅಂತ ಹೇಳಿದಾಗ ನೀನು ಪ್ರೋಪ್ ಮಾಡ್ತಾ ಇದೀಯ ನೀನು. ಏಕೆ ಸೋಕಾಲ್ಡ್ ನಿಮ್ಮ ಬ್ರದರ್ಸ್ನ ನೀನು ಹೋಲ್ಸ್ಕೊ ಓಲೈಕೆ ಮಾಡ್ಲಿಕ್ಕೆ ನೀನು ಆ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯ, ನಮಗೆಲ್ಲ ಗೊತ್ತಿದೆ ಸ್ವಾಮಿ. ಅದಕ್ಕೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸೋಕಾಲ್ಡ್ ಲೀಡರ್ಸ್ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ ಎರಡೋ ಮೂರೋ ನಾಲ್ಕೋ ಮೋಸ್ಟ್ಲಿ, ಇಂದು ಸಂಖ್ಯೆ ಬೆಳೀತದೆ, ಇನ್ನೂ ಬೆಳೀತದದು. ಅವ್ರಿಗೆಲ್ಲ ಹೇಳಲಿಕ್ಕೆ ಬಯಸ್ತೀನಿ, ಧರ್ಮ ಅಂತ ಹೇಳಿದಾಗ ದಯಮಾಡಿ ಎಲ್ಲ ಒಂದಾಗಿ, ಇಲ್ಲ ಅಂತ ಹೇಳಿದ್ರೆ ನಿನ್ನ ರಾಜಕಾರಣ ಶಾಶ್ವತ ಅಲ್ಲ.
ನಿನ್ನ ರಾಜಕಾರಣ ಟೆಂಪ್ರವರಿ. ನೀನು ಏನು ಬಕೆಟ್ ಇಡ್ತಕ್ಕಂಥ ರಾಜಕಾರಣ, ಸೋಕಾಲ್ಡ್ ಬ್ರದರ್ಸ್ನ ನೀನು ಓಲೈಕೆ ಮಾಡಕ್ ಹೋಗ್ತಾ ಇದೀಯೋ, ಅದು ಇವತ್ತಲ್ಲ ನಾಳೆ ನಿನ್ನ ಬುಡಕ್ಕೆ ಬರುತ್ತೆ, ನಿನಗೆ ಬೆಂಕಿ ಬೀಳುತ್ತೆ ಅನ್ನೋದನ್ನ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.